ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಒಂದು ಆಟೋ ಒಂದು ಕಳ್ಸ್ಕೊಟ್ಟಿದ್ರಲ್ಲ?
ಹಾ ಅಣ್ಣ.
ಆಟೋ ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ ಒಂದು?
ಹೌದಾ?
ಎಷ್ಟು ಮಾಡಲು ಗಾಡಿ?
ಅಲ್ಲಿ ಕೊಡ ಅಲ್ಲಿ.
ಹಲೋ.
ಮಾತಾಡಿ.
ಹಾಂ ರೀ. ಏನು?
ಎಷ್ಟು ಮಾಡಲು ಗಾಡಿದು?
ಹಲೋ.
ಮಾಡಲ್ ಎಷ್ಟು ಗಾಡಿ?
2006ನೇ ಇರ್ಬೇಕು ರೀ ಅದು, 2006 ಐತೆ.
ಓನರ್ ಎಷ್ಟೇ ಇದ್ದಾರೆ?
ರೀ ಸರ್?
ಓನರು?
ಓನರ್ ಎಷ್ಟಾಗ್ಯಾರ ಗೊತ್ತಿಲ್ಲ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇಲ್ಲ.
ರನ್ನಿಂಗ್ ಇಲ್ವಾ?
ಹ್ಮ್.
ಅದೇನು ಮಾಡಿಸ್ಕೊಡ್ತೀರಾ, ಹೆಂಗೆ ಕೊಡ್ತೀರಾ?
ಹಂಗೆ, ಏನು ಮಾಡ್ಸೋದು ಗಿಡ್ಸೋದು ಏನಿಲ್ಲ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಗಾಡಿ ಕಂಡೀಷನ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ರನ್ನಿಂಗ್ ಮೀಟ್ರ್ ಬಂದಾಗಿ ಹೋಗ್ಯದ.
ಟೈರ್ಗಳನ್ನು?
ಟೈರ್ ಚೆನ್ನಾಗಿದಾವ.
ಇದು ತೊಟ್ಟಿ ಚೆನ್ನಾಗಿದೆ ಹಿಂದ್ಗಡೆ ಗಾಡಿದು?
ಹಾಂ.
ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ.
ಎಷ್ಟು ಬರ್ತದೆ ಮೈಲೇಜ್ ಗಾಡಿದು?
ಮೈಲೇಜ್ 30 ಬರುತ್ತೆ.
30?
ಹ್ಞೂ.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್, ಮ್ಯೂಸಿಕ್ ಪ್ಲೇಯರ್ ಇದ್ರೆ ಮಾಡಿಸಿದ್ರೆ?
ಏ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಲ್ಲ ರೀ ನಾವು ತಂದಲ್ಲಿಂದ ಗಾಡಿಗೆ.
ಹ್ಞೂ ಹ್ಞೂ
ಗಾಡಿ ಏನು ಪಿಕಪ್ ಡೌನ್ ಎಲ್ಲ ಏನಿಲ್ಲ, ಪಿಕಪ್ ಗಿಕಪ್ ಚೆನ್ನಾಗಿದೆ ಗಾಡಿ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಹಾಂ.
ಲೊಕೇಶನ್ ಎಲ್ಲೈತೆ ಗಾಡಿ?
ಲೊಕೇಶನ್ ಇದು ಗೋನ್ವಾರ ಅಂತೇಳಿ.
ಹ್ಞೂ ಹ್ಞೂ ಹಾಂ ಹಾಂ ಈಗ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಮಸ್ಕಿ ತಾಲೂಕು. ಹಾಂ, 65 ಉಳಿದೆ ಸರ್ ನಾವು.
65,000ನಾ?
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ನೀವು?
60.
60,000?
ಹಾಂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay okay sir.
Thank you.
Okay.